Hi guys, welcome to my channel. ಇವತ್ತು ನಾನು ನಿಮಗೆ ಒಂದು silk thread ಇದು ಹೊಸ ವೀಡಿಯೋ ತಗೊಂಡು ಬಂದಿದ್ದೇನೆ. ಇದಂದರೆ ವೀಡಿಯೋ ಅಂದರೆ ಡಿಸೈನ್ ಅಲ್ಲ. ಸೊ ನಿಮಗೆ ಹೇಗೆ silk thread ಯೂಸ್ ಮಾಡುವಾಗ ಅಥವಾ aari work ಮಾಡುವಾಗ ಕಟ್ಟಾಗುತ್ತೆ, ತುಂಬ ಜನಕ್ಕೆ ಪ್ರಾಬ್ಲಮ್ ಇರುತ್ತೆ, silk thread ಕಟ್ಟಾಗುತ್ತೆ, ಹೇಗೆ ಯೂಸ್ ಮಾಡಬೇಕು, ನೀವು ಹೇಗೆ ಯೂಸ್ ಮಾಡ್ತೀರಾ ಅಂತ ತುಂಬ ಜನ ಕೇಳ್ತಿದ್ರು. ಅದಕ್ಕೆ ಅವರಿಗೋಸ್ಕರ ಒಂದು ವೀಡಿಯೋ ಮಾಡ್ತಿದ್ದೇನೆ. ಸೊ ಏನಂದರೆ ಫಸ್ಟಿಗೆ ನಾನು ಹೇಗೆ ಸ್ಟಿಚ್ ಮಾಡ್ತೇನೆ ಅದನ್ನು ನೀವು ಫಸ್ಟ್ ನೋಡ್ಕೊಳ್ಳಿ. ನಾನು ಹೇಗೆ ಸ್ಟ್ರೈಟಾಗಿ ಹಿಡಿದು ಸ್ಟಿಚಸ್ ಮಾಡ್ತಿದ್ದೇನೆ ನೋಡಿ. ನಾನೀಗ ಸ್ವಲ್ಪ ಜಿಗ್ಜ್ಯಾಗ್ ಸ್ಟಿಚ್ ಕೊಡ್ತಾ ಇದ್ದೇನೆ ಕೈಯಲ್ಲೇ, ಆರಿ ವರ್ಕಲ್ಲಿ ಜಿಗ್ಜ್ಯಾಗ್ ಸ್ಟಿಚ್ ಸಿಲ್ಕ್ ಥ್ರೆಡಲ್ಲಿ. ಸೊ ನಾನು ಹೇಗೆ ನೀಡಲ್ಲಿ ಹಿಡಿದಿದ್ದೇನೆ ನೀವು ಫಸ್ಟ್ ನೋಡ್ಕೊಳ್ಬೇಕದು. ನೋಡಿ, ಒಂದು ವೇಳೆ ಥ್ರೆಡ್ ಬರದಿದ್ದರೆ ಸ್ವಲ್ಪ ಕ್ರಾಸ್ ಮಾಡಿ ಮೇಲೆ ಎಳಿಬೇಕು ಹೀಗೆ. ನೀವು ಸ್ಟ್ರೈಟೇ ಹಿಡಿದು ನೀವು ಮೇಲೆ ಎಳೆದ್ರೆ ಅದು ಕಟ್ಟಾಗುತ್ತೆ ದಾರ. ದಾರ ಎಲ್ಲಾದರೂ ಸಿಕ್ಕಾಕೊಳ್ತು ಅಂದರೆ ನೀವೇನು ಮಾಡಬೇಕಂದ್ರೆ ಸೂಜಿನ ಅಡ್ಡ ಹಿಡಿಬೇಕು, ಅಡ್ಡ ಹಿಡಿದು ಮೇಲಕ್ಕೆ ಎತ್ತಬೇಕು. ನೋಡಿ, ನಾನು ಹೇಗೆ ಸ್ಟಿಚ್ ಮಾಡ್ತೇನೆ ನೋಡಿ. ನಾನು ಕಂಪ್ಲೀಟಾಗಿ ಕ್ರಾಸ್ ಕೂಡ ಮಾಡಲ್ಲ, ಕಂಪ್ಲೀಟ್ ಸ್ಟ್ರೈಟ್ ಆಗಿಯೂ ಇಟ್ಕೊಳ್ಳಲ್ಲ. ಸೊ ಎಂಡ್ not ಹಾಕಿ ಆಯಿತು. ಈಗ ಏನು ಮಾಡಬೇಕಂದ್ರೆ silk thread ಯಾವಾಗಲೂ ತುಂಬ ಸಾಫ್ಟ್ ಇರುವ ಕಾರಣ ನಾವು ಆದಷ್ಟು ನಾವು ಸ್ಲೋ ಆಗಿ ಸ್ಟಿಚ್ ಮಾಡಲಿಕ್ಕೆ ಕಲಿಬೇಕು. ನೋಡಿ ಹೀಗೆ ವರ್ಕ್ ಅದು silk thread ಮೇಲೆ ಬರೋದಿಲ್ಲ ಅಂದರೆ ನೀಡಲನ್ನು ಸ್ವಲ್ಪ ಅಡ್ಡ ಹಿಡ್ಕೊಳ್ಬೇಕು, ಅಡ್ಡ ಹೀಗೆ ಅಡ್ಡ ಹಿಡ್ಕೊಂಡು ಇಳಿಬೇಕು. ಓಕೆ, ಈಗ ನೋಡಿ ಹೀಗೆ ಇಟ್ಕೊಂಡು ನಾನು ಇದಕ್ಕೆ ಎಂಡ್ not ಕೂಡ ಹೇಗೆ ಹಾಕುದಂತ ಕೇಳ್ತಿದ್ರು ತುಂಬ ಜನ. ಅದಕ್ಕೆ ನಾನು ಅದು ಎಂಡ್ not ಕೂಡ ತೋರಿಸಿದ್ದೇನೆ. ಸೇಮ್ ಸಿಲ್ಕ್ ನೀವು ಚೈನ್ ಸ್ಟಿಚ್ ಇದ್ದು ಎಂಡ್ not ಕೊಡ್ತೀರಲ್ಲ ಸೇಮ್ ಆಯಿತಾ. ಸೊ ಹಾಗೆ ಕೆಲವರು ನೋಡಿ ಹೀಗೆ ಹಿಡಿತಾರೆ, ಹೀಗೆ ಎದುರುಗಡೆ ಏನು ಕ್ರಾಸ್ ಮಾಡಿ ಹಿಡಿತಾರೆ ಹೀಗೆ ನೀಡಲ್ಲಿ. ಹಾಗೆ ಯಾವತ್ತೂ ಹಿಡಿಬಾರ್ದು. ಹಾಗೆ ನೀವು ಹಿಡಿದ್ರೆ ಅಂದರೆ ನಿಮಗೆ ವರ್ಕ್ ನೀಟಾಗಿ ಬರೋದಿಲ್ಲ. ಸೊ ಹಾಗೆ ಹಿಡಿಬಾರ್ದು, ಒಂದು ಸ್ಟ್ರೈಟ್ ಹಿಡಿಬೇಕು, ಇಲ್ಲಾಂದರೆ ಸ್ವಲ್ಪ ಕ್ರಾಸ್ ಹಿಡಿಬೇಕು. ಕೆಲವರು ಕಂಪ್ಲೀಟ್ ಕ್ರಾಸ್ ಹಿಡಿತಾರೆ, ಹಾಗೆ ಹಿಡಿಬಾರ್ದು. ನೋಡಿ ಈಗ ನಾನು ಚೈನ್ ಸ್ಟಿಚ್ ಹಾಕ್ತಾ ನೋಡಿ ನಾನು ಹೇಗೆ ಸ್ಟ್ರೈಟಾಗಿ ಹಿಡಿದಿದ್ದೇನೆ ನೋಡಿ ನೀಡಲ್. ಹಾಗೆಯೇ ಹಿಡಿದು ನೀವು ಪ್ರಾಕ್ಟೀಸ್ ಮಾಡುವಾಗ ಕೂಡ ಹಾಗೆ ಮಾಡಬೇಕು, ವರ್ಕ್ ಮಾಡುವಾಗ ಕೂಡ ಹಾಗೆ ಆಗಬೇಕು. ಒಂದು ವೇಳೆ ಬರದಿದ್ದರೆ ಸ್ವಲ್ಪ ಕ್ರಾಸ್ ಮಾಡಿ ನೀಡಲನ್ನು ಸ್ವಲ್ಪ ಅಡ್ಡ ಮಾಡಿ ಎಳೀರಿ ಥ್ರೆಡ್ನ, ಆಗ ಬರುತ್ತೆ. ನೀವು ಸ್ಟ್ರೈಟಾಗಿ ಫೋರ್ಸ್ ಆಗಿ ಎಳೆದ್ರೆ ಕಟ್ಟಾಗುತ್ತೆ. ನೋಡಿ ಸ್ವಲ್ಪ ಅಡ್ಡ ಮಾಡಿ ಹೀಗೆ ಮೇಲೆ ಎಳಿಬೇಕು. ಸೊ ಈಗ ನಾನು ಎಂಡ್ not ಹಾಕ್ತಾ ಇದ್ದೇನೆ. ಸೊ ಶಾರ್ಟ್ ವೀಡಿಯೋ ನಾನು ನಿಮಗೋಸ್ಕರ ಒಂದು silk thread ಇದು ಮಾಡಿದ್ದೇನೆ. ತುಂಬ ಜನ ಕೇಳ್ತಿದ್ರು, ಅದಕ್ಕೋಸ್ಕರ ಸ್ವಲ್ಪ ಅಡ್ಡ ಹಿಡಿದು ಮೇಲೆ ಎಳಿದ್ರೆ ಆಯಿತು. ಓಕೆ, ಈ ಇನ್ಫಾರ್ಮೇಷನ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ ಏನಾದರೂ ಡೌಟ್ಸ್ ಇತ್ತು ಅಂದರೆ, ಇಷ್ಟ ಆದರೆ ಲೈಕ್ ಬಟನ್ ಪ್ರೆಸ್ ಮಾಡಿ. ಓಕೆ, ಸೊ ಈಗ ನೋಡಿ ನಾನು ಚೈನ್ ಸ್ಟಿಚ್ ಹಾಕ್ತಾ ಇದ್ದೇನೆ. ನೀವು ಆದಷ್ಟು ಥ್ರೆಡ್ ಬರದಿದ್ದರೆ ಅಡ್ಡ ಮಾಡಿ ಮೇಲೆ ಇಳಿಬೇಕು ಅಷ್ಟೇ, ಬೇರೆ ಏನಿಲ್ಲ ಇದರಲ್ಲಿ ಟ್ರಿಕ್ಸ್. ಇದೇ ಒಂದು ಟಿಪ್ಸ್. Thank you.